ನಮಸ್ಕಾರ ಸ್ನೇಹಿತರೆ, 34.5 ಓವರನಲ್ಲಿ ಗಿಲ್ ಜೊತೆಗೆ ಅನಾಹುತ, ಮೈದಾನದಿಂದ ಹೊರನಡೆದರು ಗಿಲ್. ಹಾಗಾದ್ರೆ ಏನಾಯಿತು ಪಂದ್ಯದ ಸಾರಾಂಶ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಗಿಲ್ ಅವರ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಭಾರತ ಮತ್ತು ಆಫ್ರಿಕಾ ನಡುವಣ ಮೊದಲನೇ ಟೆಸ್ಟ್ ಎರಡನೇ ದಿನದಾಟದಲ್ಲಿ ಗಿಲ್ ಅವರ ಜೊತೆಗೆ ಒಂದು ದೊಡ್ಡ ಅನಾಹುತ ಆಗಿದೆ. ಬಟ್ ಏನಾಯಿತು ಅನಾಹುತ ಅಂತ ಕೇಳಿದ್ರೆ, ಒಂದು 34.5 ಓವರ್ನಲ್ಲಿ 34.4 ಓವರ್ಗೆ ವಿಕೆಟ್ ಬಿದ್ದಾಗ ಗಿಲ್ ಅವರು ತಂಡಕ್ಕೆ ಎಂಟ್ರಿ ಕೊಡ್ತಾರೆ. ಬಟ್ 34.5 ಓವರ್ನಲ್ಲಿ ಒಂದು ಫೋರನ್ನು ಕೂಡ ಗಿಲ್ ಹೊಡೆದರು. ಅದು ಹಾರ್ಮರ್ ಅವರ ಎಸೆತದಲ್ಲಿ ಒಂದು ಫೋರ್ ಹೊಡೆದ್ರ ಮುಖಾಂತರ ಗಿಲ್ ಈಗ ಆನ್ the top ಆದರು. ಬಟ್ ಅದನ್ನ ಸ್ಲಾಗ್ ಸ್ವೀಪ್ ಹೊಡೆಯೋಕೆ ಹೋಗಿ ಗಿಲ್ ಏನಪ್ಪಾ ಅಂದ್ರೆ ಬ್ಯಾಕ್ವರ್ಡ್ ಸ್ಕ್ವೇರ್ನಲ್ಲಿ ಆಡ್ತಾರೆ. ಬಟ್ ಅದು ಬೌಂಡ್ರಿ ಕೂಡ ಹೋಗುತ್ತೆ. ಅಲ್ಲಿಂದ ಏನಪ್ಪಾ ಅಂದ್ರೆ ಗಿಲ್ ರನ್ಗಳ ಸುರುಮಳೆ ಹರಿಸ್ತಾರೆ ಅಂತಂದ್ರೆ, ಈಗ ಇಂಜುರಿಯಿಂದಾಗಿ, ನೆಕ್ ಇಂಜುರಿಯಿಂದ ಗಿಲ್ ಅವರು ಮೈದಾನದಿಂದಲೇ ಕೂಡ ಇಲ್ಲಿ ಹೊರಗೋದ್ರು. ಬಟ್ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಒಂದು ದೊಡ್ಡ ಆಘಾತ ನಂಬರ್ 4 ಅಂತ ಹೇಳ್ಬೋದು. ತದನಂತರ Rishab pant ಬಂದ್ರಾದ್ರು, ಅವರು ಕೂಡ 27 ರನ್ ಗಳಿಸಿ ಔಟ್ ಆದರು. ಬಟ್ ಇಲ್ಲಿಂದ ಏನಪ್ಪಾ ಅಂದ್ರೆ ಗಿಲ್ ಸದ್ಯಕ್ಕೆ ಈಗ ರಿಟೈರ್ಡ್ ಹರ್ಟ್ ಆಗಿ ಮೈದಾನದಿಂದ ಹೊರನಡೆದಿದ್ದಾರೆ. ಬಟ್ ಸದ್ಯಕ್ಕೆ ಭಾರತ ತಂಡ ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ 4 ವಿಕೆಟ್ ಕಳೆದುಕೊಂಡು 138 ರನ್ ಅನ್ನ ಕಲೆ ಹಾಕಿದೆ. 21 ರನ್ಸ್ ಇಂದ ನಮ್ಮ ಟೀಮ್ ಇಂಡಿಯಾ ಹಿಂದೆ ಇದೆ. ಬಟ್ ಇದನ್ನೇನಪ್ಪ ಅಂದ್ರೆ ಲೀಡ್ ತೆಗೆದುಕೊಂಡು ಚೆನ್ನಾಗಿ ನಾವು ಹೋಯಿತು ಅಂದ್ರೆ ಆಫ್ರಿಕಾ ತಂಡವನ್ನ ಬೇಗನೆ ಅಲೌಟ್ ಮಾಡಿ ಇಲ್ಲಿ ಅವರ ವಿರುದ್ಧ ನಾವು ಗೆಲ್ಲಬಹುದು. ಸದ್ಯಕ್ಕಂತೂ ಅಪ್ಡೇಟ್ ಬರ್ತಿರೋ ಪ್ರಕಾರ ಗಿಲ್ ಅವರು ಸೀರಿಯಸ್ ಇಂಜುರಿ ಆಗಿದಂತ ಅಪ್ಡೇಟ್ ಬರ್ತಾ ಇದೆ. ಬಟ್ ಅವ್ರು ಏನಪ್ಪಾ ಅಂದ್ರೆ ಆದಷ್ಟು ಬೇಗ ಕಮ್ಬ್ಯಾಕ್ ಮಾಡಿ ಟೀಮ್ ಇಂಡಿಯಾ ಪರ ಬ್ಯಾಟಿಂಗ್ ಮಾಡಲಿ ಅಂತ ಹೇಳಿ ನಾವು ಆಶಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.